ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಹಲೋ ನಮಸ್ತೆ, ನಿಮ್ಮ ನೆಚ್ಚಿನ ನೋಡಿ ಸ್ವಾಮಿ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ಕೆ ಜೆ ಹಳ್ಳಿ ಸುರೇಶ್. ವಿವಿಧ ರೀತಿಯ ಜನಸಮುದಾಯಗಳ ಬದುಕು ಬವಣೆಯನ್ನು, ನೋವು ನಲಿವನ್ನು, ವಿಭಿನ್ನ ಸ್ಥಳಗಳ ಅನುಭವಗಳನ್ನು ಕಟ್ಟಿಕೊಡುವಂಥ ಅಪರೂಪದ ಕಾರ್ಯಕ್ರಮ ನೋಡಿ ಸ್ವಾಮಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ನಾವಿವತ್ತು ನಿಮಗೆ ನೋಡಿ ಸ್ವಾಮಿ ಕಾರ್ಯಕ್ರಮದಲ್ಲಿ ತಿಗಳರಪೇಟೆಯಲ್ಲಿರುವಂಥ ಪೈಲ್ವಾನ್ ಗುಂಜಣ್ಣನವರ ಗರಡಿ ಮನೆಯಲ್ಲಿದ್ದೇವೆ. ಈ ಗರಡಿ ಮನೆಯಲ್ಲಿ ಪೈಲ್ವಾನ್ಗಳು ಹೇಗೆ ವ್ಯಾಯಾಮನ ಮಾಡ್ತಾರೆ ಮತ್ತು ಇಲ್ಲಿನ ಚಿತ್ರಣ ಹೇಗಿದೆ ಅಂತೇಳಿ ನಾವೆಲ್ಲ ನೋಡೋಣ ಬನ್ನಿ.
ಜಗತ್ತಿನಲ್ಲಿ ದೇಹವನ್ನ ಸದೃಢಗೊಳಿಸಲು ಜಿಮ್, ಏರೋಬಿಕ್ಸ್ ಅಂತಹ ಏನೇನು ಕಸರತ್ತು ನಡೆಸುತ್ತೇವೆ. ಇದೆಲ್ಲವೂ ಕೃತಕ ಪ್ರಯತ್ನಗಳಾಗಿರುತ್ತವೆ. ಆದರೆ ಪ್ರಾಚೀನ ಕಲೆಯಾದ ಗರಡಿ ಮನೆ ವ್ಯಾಯಾಮ ಶಾಲೆ ದೇಹವನ್ನ ಹುರಿಗೊಳಿಸುವುದಲ್ಲದೆ ಆರೋಗ್ಯಯುತವಾಗಿ ಬಲಾಢ್ಯರನ್ನಾಗಿ ಮಾಡುತ್ತೆ. ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ಕಾಲದಿಂದಲೇ ಕುಸ್ತಿ ಕ್ರೀಡೆಗೆ ಮಹತ್ವ ನೀಡಲಾಗಿತ್ತು. ನಲವತ್ತು ವರ್ಷಗಳ ಹಿಂದೆ ಬೆಂಗಳೂರಿನಲ್ಲಿ ಐವತ್ತಕ್ಕೂ ಹೆಚ್ಚು ಗರಡಿ ಮನೆಗಳಿದ್ವು. ಎಲ್ಲ ಅಡೆತಡೆಗಳೊಂದಿಗೆ ಆಧುನಿಕತೆಯ ವ್ಯಾಮೋಹಕ್ಕೆ ಒಳಗಾಗದೆ ಪ್ರಾಚೀನ ಪರಂಪರೆಯನ್ನ ಇಂದಿಗೂ ಕೆಲ ಗರಡಿ ಮನೆಗಳು ಮುಂದುವರಿಸಿಕೊಂಡು ಹೋಗ್ತಿವೆ. ಅಂತಹವುಗಳಲ್ಲಿ ಬೆಂಗಳೂರಿನ ತಿಗಳರಪೇಟೆಯ ಕುಂಜಣ್ಣ ಗರಡಿ ಮನೆ ಪ್ರಮುಖ ವ್ಯಾಯಾಮ ಶಾಲೆಯಾಗಿದೆ. ದೇಸಿ ಪರಂಪರೆಯ ಪ್ರತೀಕವಾಗಿರುವ ಕುಂಜಣ್ಣ ಗರಡಿ ಮನೆ ಇಂದಿಗೂ ತನ್ನ ಅಸ್ತಿತ್ವ ಉಳಿಸಿಕೊಂಡು ಪೈಲ್ವಾನ್ರನ್ನ ತಯಾರಿಸುತ್ತಿದೆ.
ಸರ್, ನಮ್ಮ ಹೆಸರು ಪೈಲ್ವಾನ್ ಜಯರಾಮ್ ಅಂತ. ಇದು ಸುಮಾರು ನೂರಾರು ವರ್ಷಗಳ ಹಿಂದೆ ಕಬ್ಬನ್ ಪಾರ್ಕಲ್ಲಿತ್ತು ಗರಡಿ ಮನೆ. ಅಲ್ಲಿ ಎಲ್ಲ ಸರ್ಕಾರ ವಶಪಡಿಸ್ಕೊಂಡ್ಮೇಲೆ ಇಲ್ಲಿ ನಮ್ಮ ಹಿರಿಯರೆಲ್ಲ ಸೇರಿಕೊಂಡು ಇಲ್ಲಿ ಸ್ಥಾಪನೆ ಮಾಡಿ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಆಗಲಿಂದ ಕುಂಜಣ್ಣ ಅವರು ಅಂತಿದ್ರು ಹಿರಿಯರು, ಅವರು ಹಿರಿಯ ಮುಖಂಡರೆಲ್ಲ ಸೇರಿಕೊಂಡು ಇಲ್ಲಿ ಮಾಡಿದ್ರು. ತದನಂತರ ಪೈಲ್ವಾನ್ ದದ್ದಪ್ಪ ಅಂದರು, ಅವ್ರು ನಡೆಸ್ತಾಯಿದ್ರು. ಅವ್ರ ನಂತರ ಮುನಂಜಪ್ಪ ಅವರು, ಪೈಲ್ವಾನ್ ಮುನಂಜಪ್ಪ ಅವರು, ಅವ್ರ ನಂತರ ನಮ್ಮ ಗುರುಗಳು ಶ್ರೀನಿವಾಸ್, ಪೈಲ್ವಾನ್ ಶ್ರೀನಿವಾಸ್ ಅಂತ ಅವ್ರು ನಡೆಸೋದು. ನೈಂಟಿ ತ್ರೀಯಲ್ಲಿ ಅವರು ಕಾಲ ಆದರು. ಆಗಲಿಂದ ನಾವು ಒಂದು ಇಪ್ಪತ್ತ್ನಾಲ್ಕು ವರ್ಷದಿಂದ ನಾವು ನಡೆಸ್ತಾ ಇದ್ದೀವಿ. ಎಲ್ಲ ನಮ್ಮ ಶಿಷ್ಯ ಮಂಡಳಿಯವರೆಲ್ಲ ಸೇರಿಕೊಂಡು ಹಿರಿಯರು ಉಳಿಸ್ಬಿಟ್ಟು ಹೋಗಿದ್ದನ್ನ ನಾವು ಉಳಿಸ್ಕೊಂಡು ಹೋಗ್ತಾಯಿದ್ದೀವಿ.
ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಪ್ರಾರಂಭವಾದ ಈ ಗರಡಿ ಮನೆ ಯಶಸ್ವಿ ನೂರು ವರ್ಷಗಳನ್ನ ಪೂರೈಸಿ ಮುಂದೆ ಸಾಗ್ತಾ ಇದೆ.
ಹೈಟೆಕ್ಕು ಅದೆಲ್ಲ ಆಗಿದೆ, ಜಿಮ್ ಆಗಿದೆ, ಯೋಗ ಅಂತ ಆಗಿದೆ.
ಹಾಂ ಹಾಂ
ಆದರೆ ಇದು ಕೆಲವರು ಮಾಡ್ಕೊಂಡು ಹೋಗ್ತಾರೆ ಎಲ್ಲ ಬೆಂಗಳೂರಲ್ಲಿ, ಮೈಸೂರಲ್ಲಿ ಎಲ್ಲ.
ಹ್ಞೂ ಹಾಂ ಹಾಂ ಈ ಕುಸ್ತಿ ಪಂದ್ಯಗಳಿಗೆಲ್ಲ ನಿಮ್ಮಲ್ಲಿ ಗರಡಿ ಮಾಡುವಂಥ ಕಲೆ ಕಲ್ತ್ಕೊಂಡೆಲ್ಲ ಹೋಗ್ತಾರೆ ಸ್ಪರ್ಧೆ ಮಾಡೋದು?
ಹಾಂ, ಮಾಡ್ತಾರೆ.
ಹ್ಞೂ ಹ್ಞೂ ಈ ಹ್ಞೂ ಹ್ಞೂ
ಈಗ ಬಂದರೆ ಸದಾಶಿವ ಅಂತ ಹುಡುಗ ಒಬ್ಬ, ಕಾಂತರಾಜ್ ಅಂತ. ನಾವೆಲ್ಲ ಸೆವೆಂಟಿ ಒಳಗೆ ರಿಟೈರ್ಡ್ ಆದ್ವಿ.
ಹ್ಞೂ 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 ಈ ಗರಡಿ ಮನೆಯಲ್ಲಿ ವ್ಯಾಯಾಮ ಮಾಡೋದ್ರಿಂದ ಏನೇನು ಲಾಭ ಆಗುತ್ತೆ ಅಂತೆ?
ಏನು ಲಾಭ? ಮೈ ಆರೋಗ್ಯ ಚೆನ್ನಾಗಿರುತ್ತೆ, ಮೈ ಕಟ್ಟು ಮಸ್ತಾಗಿರುತ್ತೆ.
ಹಾಂ ಹ್ಞೂ
ಇದು ಮಾಡಿದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಮೊದಲೇ ಮಾಡಿದ್ರೆ, ಇಪ್ಪತ್ತೈದು ವರ್ಷ ಏಜಲ್ಲಿ ಮಾಡಿದ್ರೆ ಅರವತ್ತು ಅರವತ್ತೈದು ವರ್ಷದವರೆಗೂ ಸ್ಟ್ಯಾಂಡರ್ಡ್ ಆಗಿರ್ಬೋದು,
ಹ್ಞೂ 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 ಹ್ಞೂ
ಆರೋಗ್ಯವಾಗಿರ್ತದೆ.
ಹಾಂ ಇಲ್ಲಿಗೆ ಬರುವಂಥ, ಕಲಿಯಕ್ಕೆ ಬರುವಂಥ, ಈ ಗರಡಿ ಮನೆಗೆ ಬರುವಂಥವ್ರಿಗೆ ಏನೇನೆಲ್ಲ ಹೇಳ್ಕೊಡ್ತೀರಾ?
ಇಲ್ಲಿ ಫಸ್ಟು ಸಾಮ್ ಮಾಡೋದು ಹೇಳ್ಕೊಡ್ತೀವಿ, ಸಾಧನೆ ಮಾಡೋದು ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ
ತದನಂತರ ವೆಯ್ಟ್ಸು, ಡಂಬಲ್ಸು, ಆ ಮಟ್ಟಿ ಹೊಡೆಯೋದು, ಅದಾದ ನಂತರ ಕುಸ್ತಿ ಕಲಿಸ್ಕೊಡ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ.
ಬೆಂಗಳೂರಿನ ಹಳೆಯ ಮನೆಗಳಲ್ಲಿ ಕುಂಜಣ್ಣ ಗರಡಿ ಮನೆಯೂ ಒಂದಾಗಿದ್ದು, ಈ ಗರಡಿ ಮನೆ ತನ್ನ ಮೂಲ ಸಂಸ್ಕೃತಿಯನ್ನ ಬದಲಾಯಿಸಿಕೊಳ್ಳದೆ ಹಾಗೆ ಉಳಿಸಿಕೊಂಡಿದೆ.
ನಮ್ಮ ಹೆಸರು ಪೈಲ್ವಾನ್ ಮಧು ಅಂತ. ನಾವು ತಿಗಳರಪೇಟೆಗೆ ಸೇರಿದವರು. ನಾವು ಇದೇ ಕುಂಜಣ್ಣ ಗರಡಿಯಲ್ಲಿ ಚಿಕ್ಕ ವಯಸ್ಸಿಂದ ವ್ಯಾಯಾಮ ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಗುರುಗಳಾದಂಥ ಜಯರಾಮಣ್ಣ ಅವರು ನಡ್ಸ್ಕೊಂಡು ಹೋಗ್ತಿದ್ದಾರೆ ಗರಡಿನ. ಇವತ್ತು ಬೆಂಗಳೂರಲ್ಲಿ ಈ ಕುಸ್ತಿ ಕಲೆ ತುಂಬ ನಿಂತೋಗಿದೆ. ನಾವು ಬಿಡಬಾರ್ದು, ಇದು ಕಲೆ, ಪ್ರಾಚೀನ ಕಲೆ ಅಂತ ನಡ್ಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ. ಇವತ್ತೇನು ಯುವಕರು ಇದ್ದಾರೆ ಅವ್ರಿಗೆಲ್ಲ ನಾವು ಅದನ್ನೇ ಹೇಳೋದು, ನೀವು ಬನ್ನಿ, ಭಾಗವಹಿಸಿ, ಸಾಧನೆ ಮಾಡಿ. ಇದು ಹಳೆಯ ಕಲೆ, ರಾಜರು ಮಹಾರಾಜರಿಂದ ಉಳ್ಕೊಂಡು ಬಂದಿರೋಂಥ ಕಲೆ, ಇದನ್ನು ನಾವು ಬೆಳೆಸಬೇಕು. ಮತ್ತು ಈ ಗರಡಿ ಮನೆ ಬಂದು ಸಾವಿರದ ಒಂಬೈನೂರ ಹದಿಮೂರಲ್ಲಿ ಉದ್ಘಾಟನೆ ಆಗಿರುತ್ತೆ ತಿಗಳರಪೇಟೆಯಲ್ಲಿ. ಇದನ್ನು ಬಂದು ನಾವು ನೂರು ವರ್ಷ ಪೂರೈಸಿದ್ವಿ, ಈಗಾಗಲೇ ನೂರ ಮೂರು ವರ್ಷ. ಇದನ್ನು ಬೇರೆ ರೀತಿ ಸ್ವಲ್ಪ ಮುಂದಕ್ಕೆ ತರೋದಕ್ಕೆ ನಾವು ಪ್ರಯತ್ನ ಪಡ್ತಾಯಿದ್ದೀವಿ. ಅದಕ್ಕೆ ಸರ್ಕಾರ ಕೂಡ ನಮಗೆ ಪ್ರೋತ್ಸಾಹ ನೀಡಬೇಕು.
ಈ ಮೊದಲು ಈ ಗರಡಿ ಮನೆ ಕಬ್ಬನ್ ಪಾರ್ಕ್ನಲ್ಲಿ ಇತ್ತು. ಆನಂತರ ಈ ಪ್ರದೇಶವನ್ನ ಸರ್ಕಾರ ವಶಪಡಿಸಿಕೊಂಡ ನಂತರ ತಿಗಳರಪೇಟೆಯಲ್ಲಿ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಕುಂಜಣ್ಣ ಗರಡಿ ಮನೆ ಮರುಸ್ಥಾಪನೆಯಾಯಿತು. ಈ ಹೊಸ ಗರಡಿ ಮನೆ ನಿರ್ಮಾಣಕ್ಕೆ ಗಣಚಾರಿ ಕುಟುಂಬ ಜಮೀನು ನೀಡಿತ್ತು. ಕುಂಜಣ್ಣನವರ ನಂತರ ಪೈಲ್ವಾನ್ ದದ್ದಪ್ಪ, ಶಾಮಣ್ಣ, ಕೋರಾಪೇಟ್ ಮಂಜನ್ನಪ್ಪ, ಶ್ರೀನಿವಾಸ್ ಈ ಗರಡಿ ಮುಖ್ಯ ಪೈಲ್ವಾನರು. ಅಂದಿನಿಂದ ಇಂದಿನವರೆಗೂ ಈ ಗರಡಿ ಮನೆಯಲ್ಲಿ ನೂರಾರು ನಿಪುಣ ಪೈಲ್ವಾನರು ಹೆಸರಾಂತ ಜಗಜಟ್ಟಿಗಳನ್ನ ಮಣ್ಣು ಮುಕ್ಕಿಸಿದ್ದಾರೆ.
ಆಧುನಿಕ ಜಗತ್ತಿನ ಜಿಮ್ ಮತ್ತು ಏರೋಬಿಕ್ಸ್ಗಳ ನಡುವೆ ಪ್ರಾಚೀನ ಕಲೆಯಾದಂತಹ ಗರಡಿ ಮನೆಯಲ್ಲಿ ಕಸರತ್ತು ಮಾಡುವಂಥ ಜಟ್ಟಿಗಳ ಕಸರತ್ತು ಹೇಗಿರುತ್ತೆ ಮತ್ತು ಮನುಷ್ಯನಿಗೆ ಇದು ಎಷ್ಟು ಪೂರಕ ಅನ್ನೋದನ್ನು ನೀವೇ ನೋಡಿ.
ಕುಂಜಣ್ಣ ಗರಡಿ ಮನೆಯಲ್ಲಿ ಪಳಗಿದ ಪೈಲ್ವಾನ್ ಶ್ರೀನಿವಾಸ್ ಅವರು ಮೈಸೂರು ಪೈಲ್ವಾನ್ ಪಾಪಣ್ಣ ಅವರ ಮಗ. ಅವರನ್ನ ಕುಸ್ತಿಯಲ್ಲಿ ಸೋಲಿಸಿ ಖ್ಯಾತಿ ಪಡೆಯುತ್ತಾರೆ. ಇದೇ ರೀತಿ ಹಲವು ಕುಸ್ತಿ ಪಂದ್ಯಗಳಲ್ಲಿ ತಮ್ಮದೇ ಆದ ಪಟ್ಟುಗಳ ಮೂಲಕ ಪೈಲ್ವಾನ್ ಶ್ರೀನಿವಾಸ್ ಅವರು ಎದುರಾಳಿ ಜಟ್ಟಿಗಳ ಮಣ್ಣು ಮುಕ್ಕಿಸಿ ಗೆಲುವು ಪಡೆದಿದ್ದಾರೆ.
ಕುಸ್ತಿಲಿ ಸ್ಪರ್ಧೆ ಮಾಡಿದಾಗ ಪಟ್ಟುಗಳೆಲ್ಲ ಹೇಳ್ಕೊಡ್ತೀರಂತೆ, ಅದೇ ಅದೆಲ್ಲ ಏನೇನು ಇರುತ್ತೆ?
ಹೌದು ಹೌದು, ಅದೆಲ್ಲ ಅಲ್ಲಿ ಮಟ್ಟಿ ಮೇಲೆ ಅಲ್ಲಿ ಹೇಳ್ಕೊಡೋದು.
ಹಾಂ ಹಾಂ
ಯಾವ ಥರ ಮಾಡಬೇಕು, ನಿಂತ್ಕೊಳ್ಳೋದು ಯಾವ ಥರ, ಮಾಡೋದು ಯಾವ ಥರ, ಪಟ್ಟುಗಳು ಯಾವ ಥರ ಮಾಡಬೇಕು, ಅದೆಲ್ಲ ಅಲ್ಲಿ ಒಳಗಡೆ ಹೇಳ್ಕೊಡ್ತಾರೆ.
ಈ ಮೈಸೂರು ದಸರಾದಲ್ಲಿ ಕುಸ್ತಿಗಳೆಲ್ಲ ಜಟ್ಟಿ ಕಾಳಗ ನಡೆಯುತ್ತೆ.
ಅದು ಅರಮನೆ ಒಳಗೆ ಮಾತ್ರ. ಅದು ಜಟ್ಟಿ ಕಾಳಗ ಅನ್ನೋದು ಅದು ಸಂಪ್ರದಾಯವಾಗಿ ಅವರು ಒಳಗಡೆ ಮಾಡಿಸ್ತಾರೆ. ಕೈಗೆಲ್ಲ ಇದು ಹಾಕ್ಕೊಂಡ್ಬಿಟ್ಟು ಹೊಡೆಯೋ ಥರ ಮಾಡ್ತಾರೆ, ಜಟ್ಟಿ ಕಾಳಗ ಅಂತ. ಅದು ಹೊರಗಡೆ ಮಾಡೋದು, ಹೊರಗಡೆ ಕುಸ್ತಿ.
ಆಧುನಿಕ ಜಗತ್ತಿನ ಜೀವನ ಶೈಲಿಗೆ ಒಳಗಾಗಿರೋ ಜನರು ತಮ್ಮ ಉತ್ತಮ ಮೈಕಟ್ಟು, ಆಕರ್ಷಕ ದೇಹಸಿರಿಯನ್ನ ವೃದ್ಧಿಗೊಳಿಸಲು ಯುವ ಜನತೆ ಜಿಮ್ಗಳ ಮೊರೆ ಹೋಗ್ತಿದ್ದಾರೆ. ಇದರಿಂದಾಗಿ ತರಬೇತಿ ಪಡೆಯುವವರು ಲಘು ಪ್ರಮಾಣದಲ್ಲಿ ಆಹಾರ ಸೇವಿಸಬೇಕಾಗುತ್ತೆ. ಆದರೆ ಗರಡಿ ಮನೆ ವ್ಯಾಯಾಮ ಶಾಲೆಯಲ್ಲಿ ಕಸರತ್ತು ನಡೆಸೋರು ಯಾವುದೇ ಲಿಮಿಟ್ ಇಲ್ಲದೆ ತಮಗೆ ಅಗತ್ಯವಾದಷ್ಟು ಆಹಾರ ಸೇವಿಸಬಹುದಾಗಿದೆ. ಯಾಕಂದ್ರೆ ಅಷ್ಟೊಂದು ಕಠಿಣ ರೀತಿಯ ಕಸರತ್ತುಗಳನ್ನ ಇಲ್ಲಿ ನಡೆಸಲಾಗುತ್ತೆ. ಇದರಿಂದ ದೇಹದ ಕೊಬ್ಬು ಕರಗಿ ಕಾಯ ಹುರಿಗೊಳ್ಳುತ್ತೆ.
ಇವತ್ತು ಬೆಂಗಳೂರಲ್ಲಿ ಈ ಚಲನಚಿತ್ರಗಳು ಎರಡು ಚಲನಚಿತ್ರ ಬಂದಿದೆ. ಅದರಿಂದಾಗಿ ಜನ ಜಾಸ್ತಿ ಇಷ್ಟಪಡ್ತಾ ಇದ್ದಾರೆ ಕುಸ್ತಿ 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 ಅಂತ. ಹಾಗಾಗಿ ನಾವು ಈ ಕಲೆನ ಉಳ್ಸೋಕ್ಕೆ ತುಂಬ ಪ್ರಯತ್ನ ಪಡ್ತಾಯಿದ್ದೀವಿ. ಮತ್ತು ಹಿರಿಯರು ಭಾಳ ಜನ ಇದ್ದಾರೆ, ಅವರು ಮಾರ್ಗದರ್ಶನದಲ್ಲಿ ಇದನ್ನೆಲ್ಲ ನಡ್ಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ. ನಾವು ಸಂಜೆ ನಾಲ್ಕು ಗಂಟೆಗೆ ಬರ್ತೀವಿ, ಎಕ್ಸಸೈಸ್ ಮಾಡಿಸ್ತೀವಿ. ಆರು ಗಂಟೆ ನಂತರ ಲಡತ್ ಮಾಡಿಸ್ತೀವಿ, ಅಂದರೆ ಕುಸ್ತಿ ಅಂತೀವಿ. ಈ ಕುಸ್ತಿನ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀವಿ. ಮತ್ತು ಮೈಸೂರಲ್ಲೇ ನಡೀತಾ ಇರೋದು ನಮಗೆ, ಅಂದರೆ ಹೆಡ್ ಕ್ವಾರ್ಟರ್ಸ್ ಅಂತಲೇ ಹೇಳ್ಬೋದು ನಮಗೆ ಮೈಸೂರು. ಅಲ್ಲೇ ಸ್ಪರ್ಧೆ ಜಾಸ್ತಿ ಇರೋದು. ಅಂದರೆ ಇಲ್ಲಿ ಎರಡು ತಿಂಗಳಿಂದ ಮೂರು ತಿಂಗಳ ಕಾಲ ನಾವು ಕಷ್ಟ ಬಿದ್ದು ಇಲ್ಲಿಂದ ಹೋಗಿ ಅಲ್ಲಿ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಹೊತ್ತು ನಾವು ರನ್ನಿಂಗ್ ಮಾಡ್ತೀವಿ, ಜಾಗಿಂಗ್ ಮಾಡ್ತೀವಿ, ಮತ್ತು ಆಹಾರ ತೊಗೊತೀವಿ, ಎಕ್ಸಸೈಸ್ ಮಾಡ್ತೀವಿ. ಸಂಜೆ ಹೊತ್ತು ಅಷ್ಟೇ ಎಕ್ಸಸೈಸ್ ಮತ್ತು ಲಡತ್ ಮಾಡ್ತಾಯಿದ್ದೀವಿ.
ನೂರಾರು ವರ್ಷಗಳ ಇತಿಹಾಸವಿರುವ ಈ ಗರಡಿ ಮನೆಯನ್ನ ಪೈಲ್ವಾನ್ ಮಧು ನೋಡಿಕೊಳ್ತಿದ್ದಾರೆ. ಗರಡಿ ಮನೆಯಲ್ಲಿ ಕಲಿಯ ಬಯಸುವವರಿಗೆ ಹಿರಿಯರಾದ ಪೈಲ್ವಾನ್ ಜಯರಾಮ್ ಅವರು ತಮ್ಮ ವೃತ್ತಿ ಅನುಭವದ ಮೂಲಕ ಪೈಲ್ವಾನ್ರನ್ನ ತಯಾರು ಮಾಡ್ತಿದ್ದಾರೆ. ಕಲಿಯ ಬಯಸಿ ಇಲ್ಲಿಗೆ ಬರುವವರಿಗೆ ಪ್ರಾರಂಭದಲ್ಲಿ ಸಾಧನೆ ಹೇಳಿಕೊಡಲಾಗುತ್ತೆ, ನಂತರ ದಂಡ ಬಸ್ಕಿ ಹೊಡೆಸಲಾಗುತ್ತೆ. ಇವರ ದೇಹ ಎಲ್ಲ ರೀತಿಯಲ್ಲಿಯೂ ಸಜ್ಜಾದ ನಂತರ ಕುಸ್ತಿ ಅಖಾಡಕ್ಕೆ ಬಿಡಲಾಗುತ್ತೆ.
ಮಾಡೋದು.
ನೀವು ಪೈನ್ ಪೈನು ಪೈಲ್ವಾನ್ ಆಗಿದ್ದ ಕಾಲದಲ್ಲಿ ಎಲ್ಲೆಲ್ಲೆಲ್ಲ ಸ್ಪರ್ಧೆ ಮಾಡಿದ್ರಿ, ಹೇಗೆ?
ನಾವು ಅಜ್ಮೀರ್ಗೆ ಹೋಗಿದ್ವಿ ಸಿಕ್ಸ್ಟಿ ಏಯ್ಟಲ್ಲಿ, ನ್ಯಾಷನಲ್ ಗೇಮ್ ನಡೀತು, ಅಜ್ಮೀರ್ಗೆ ಹೋಗಿದ್ವಿ.
ಹಾಂ. ಹ್ಞೂ ಹ್ಞೂ
ಆಮೇಲೆ ತಮಿಳ್ನಾಡು ಅಣ್ಣಾದೊರೆ ಸೇಮ್ ಅದು ಅದೇ ಅರವತ್ತೆಂಟರಲ್ಲಿ ಅಲ್ಲಿ ಹೋಗಿದ್ವಿ.
ಹ್ಞೂ ಹ್ಞೂ
ಇಲ್ಲಿ ಮೈಸೂರು, ಬೆಂಗಳೂರು ಇಲ್ಲೆಲ್ಲ ಮಾಡಿದ್ವಿ.
ಹ್ಞೂ. ಸೊ ಒಟ್ಟಿನಲ್ಲಿ ಗರಡಿ ಮನೆ ಅನ್ನೋಂಥದ್ದು ಇವತ್ತಿಗೂ ಉಳ್ಕೊಂಡಿದೆಯಾ?
ಎಲ್ಲ ಕಡೆ ಉಳಿದಿದೆ, ಕೆಲವು ಕಡೆ ತೆಗೆದಿದ್ದಾರೆ,
ಹ್ಞೂ. ಸೊ ಸಹಕಾರ ಏನಾದ್ರು ಬೇಕಾ ಇದಕ್ಕೆ? ಏನಾದ್ರು ಇಂಥ ಗರಡಿ ಮನೆಗಳು ಉಳಿಬೇಕು ಅಂದರೆ ಏನಾದ್ರು ಸರ್ಕಾರ, ಸಂಘ ಸಂಸ್ಥೆಗಳು ಹೆಲ್ಪ್ ಮಾಡ್ತಾ?
ಏನು ಕೊಡ್ತಾಯಿಲ್ಲ ಸರ್.
ಹಾಂ, ಏನಾದ್ರು ಬೇಕು ಅಂತ ಅನ್ಸುತ್ತಾ?
ಇವೇನೋ ಲಾಸ್ಟ್ ಬಜೆಟಲ್ಲೇ ಇದು ಮಾಡಿದ್ರು, ಹೊಸ್ದಾಗಿ ಗರಡಿ ಮನೆ ಕಟ್ಟಬೇಕಂದ್ರೆ ಐದು ಲಕ್ಷ ರೂಪಾಯಿ ಸರ್ಕಾರ ಕೊಡ್ತಾರೆ ಅಂದ, ಅದು ಇನ್ನೂ ಜಾರಿಗೆ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಮಾಸ್ಟರ್ಸ್ನ ರಿಟೈರ್ಡ್ ಪೈಲ್ವಾನರಿಗೆ ಮಾಸ್ಟರ್ಸ್ನ ಕೊಡ್ತಾಯಿದ್ದಾರೆ ಇವಾಗ.
ಹ್ಞೂ ಹ್ಞೂ
ರಾಜ್ಯ ಮಟ್ಟಕ್ಕೆ ಒಂದೂವರೆ ಸಾವಿರ ಕೊಡ್ತಾರೆ, ರಾಷ್ಟ್ರ ಮಟ್ಟಕ್ಕೆ ಎರಡು ಸಾವಿರ ಕೊಡ್ತಾರೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮೂರು ಸಾವಿರ ಈಗ ಕೊಡ್ತಾಯಿದ್ದಾರೆ.
ಹ್ಞೂ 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 ಹ್ಞೂ
ಈ ಸಾರಿ ಏನೋ ಜಾಸ್ತಿ ಮಾಡಿ, ಅದು ಗೆಜೆಟ್ ಬುಕ್ಕಲ್ಲಿ ಇನ್ನೂ ಆಗಿಲ್ಲ ಅದು.
ಹ್ಞೂ. ನಿಮ್ಮಲ್ಲಿ ಮಕ್ಕಳು ಕೂಡ ಕಲಿಯೋದಕ್ಕೆ ಬರ್ತಾರಾ?
ಓ ಎಲ್ಲ ಚಿಕ್ಕ ಹುಡುಗರೆಲ್ಲ ಬರ್ತಾರೆ,
ಹ್ಞೂ ಹ್ಞೂ. ಅವ್ರಿಗೆಲ್ಲ ಹೇಗೆ ಹೇಳ್ಕೊಡ್ತೀವಿ ಚಿಕ್ಕದಾಗಿ ಸ್ಟಾರ್ಟ್ ಪ್ರಾರಂಭ?
ಅವ್ರ ಏಜಿಗೆ ತಕ್ಕಂಗೆ ಅವ್ರಿಗೆ ಹೇಳ್ಕೊಡ್ತೀವಿ.
ಅಖಾಡಕ್ಕೆ ಇಳಿಯುವ ಜಟ್ಟಿಗಳು ಲಂಗೋಟಿ ಕಟ್ಟಿ ಮೈಗೆ ಮಣ್ಣು ಸುರಿದುಕೊಂಡು ಭುಜವ ತಟ್ಟಿ ಕಾಳಗಕ್ಕೆ ಮುಂದಾಗ್ತಾರೆ. ಇದನ್ನ ವೀಕ್ಷಿಸುವುದೇ ಒಂದು ರೋಮಾಂಚನ. ಅಖಾಡದಲ್ಲಿ ಜಟ್ಟಿಗಳು ಪರಸ್ಪರ ಕಾದಾಡುತ್ತಾ ತಮ್ಮ ತಮ್ಮ ಪಟ್ಟುಗಳ ಮೂಲಕ ಎದುರಾಳಿಗಳನ್ನ ಮಣಿಸಲು ಸೆಣಸಾಟ ನಡೆಸ್ತಾರೆ. ಟಾಂಗ್, ಏಕ್ ಲಾಂಗ್, ಕಲಾರ್ಜಿನ್, ಉರ್ಕಾಂಡ ಎನ್ನುವ ವಿಶೇಷ ಪಟ್ಟುಗಳನ್ನ ಇಲ್ಲಿ ಕಲಿಸಿಕೊಡಲಾಗುತ್ತೆ.
ಜಗಜಟ್ಟಿಗಳು ಈ ಮಣ್ಣಿನಲ್ಲೇ ತಮ್ಮ ಕಸರತ್ತನ್ನು ನಡೆಸಿ ಪಟ್ಟುಗಳನ್ನು ಕಲಿತು ಇದೇ ಮಣ್ಣಿನಲ್ಲೇ ಎದುರಾಳಿಗಳನ್ನು ಮಣ್ಣು ಮುಗಿಸ್ತಾರೆ. ಅದೇನು ಅನ್ನೋದನ್ನು ನೀವೇ ನೋಡಿ.
ಗದೆ, ಕಲ್ಲುಗುಂಡು, ಡಬಲ್ಸ್ಗಳನ್ನ ಎತ್ತುವ ಮೂಲಕ ದೇಹ ದಂಡಿಸಿ ಬೆವರಿಳಿಸೋ ಪೈಲ್ವಾನರು ಓಡುವುದು ಹಾಗೂ ಈಜುವ ಮೂಲಕವೂ ದೈಹಿಕ ಕಸರತ್ತು ನಡೆಸ್ತಾರೆ.
ನಮ್ಮ ತಂದೆ ಮತ್ತು ನಮ್ಮ ಬ್ರದರ್ಸ್ ಕುಸ್ತಿಪಟು ಆಗಿದ್ದರಿಂದ ನಾನು ಹುಟ್ಟಿದಾಗಿಂದಲೂ ಕುಸ್ತಿ ಪ್ಲೇಯರ್ ಆಗಿರೋದು. ಈ ಕುಸ್ತಿ ಆಡೋದರಿಂದ ಒಂದು ಒಳ್ಳೆಯ ಫುಡ್ ತಿನ್ನಬೇಕು ಅಂತ ಒಂದಿರುತ್ತೆ. ಆಮೇಲೆ ನಾವು ಫಿಟ್ಟಾಗಿರ್ತೀವಿ. ಆಮೇಲೆ ಇನ್ನೊಂದೇನೆಂದರೆ ನಮಗೆ ನಾವು ಈ ಕುಂಜನನ ಗರಡಿಯಿಂದ ಆಡ್ತಾಯಿದ್ದೀವಿ ಅಂತ ಒಂದು ಹೆಸರೊಂದು ತುಂಬ ಇರುತ್ತೆ. ಈ ಥರ ಪೈಲ್ವಾನ್ರಿದ್ದಾರೆ, ಈ ಥರ ವಸ್ತಾದೇವರು ಶಿಷ್ಯಂದಿರು ಇವರು ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ ನಮಗೆ ಕುಸ್ತಿ ಆಡೋದ್ರಿಂದ. ಮಾರ್ನಿಂಗ್ ಮತ್ತು ಬೆಳಗ್ಗೆ ಮತ್ತು ಸಾಯಂಕಾಲ ಪ್ರಾಕ್ಟೀಸ್ ಇರುತ್ತೆ ನಮಗೆ. ಬೆಳಗ್ಗೆ ಒಂದು ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ಇರುತ್ತೆ. ಆಮೇಲೆ ಸಾಯಂಕಾಲ ನಾಲ್ಕು ಗಂಟೆಯಿಂದ ಒಂದು ಆರೂವರೆ ಏಳು ಗಂಟೆವರೆಗೆ ಇರುತ್ತೆ. ಆಮೇಲೆ ಏನಂದರೆ ಬೆಳಗ್ಗೆ ಬಂದುಬಿಟ್ಟು ರನ್ನಿಂಗು, ಮಣ್ಣು ಕಚ್ಚೋದು ಇದೆಲ್ಲ ಇರುತ್ತೆ. ಆಮೇಲೆ ಈವ್ನಿಂಗ್ ಬಂದುಬಿಟ್ಟು ದಂಡ ಬಸ್ಕಿ, ಆಮೇಲೆ ಲಡತ್ ಮಾಡ್ತೀವಿ. ಆಮೇಲೆ ಹಿರಿಯರು ಬರ್ತಾರೆ, ಅವರಿಂದ ಅವರಿರೋ ಅನುಭವಗಳು ಯಾವ ಥರ ಟೆಕ್ನಿಕ್ ಏನಂತ ಅದು ಕಲಿಸ್ತಾರೆ. ಈ ಸಾಯಂಕಾಲ ಬಂದಾಗ ಅದೆಲ್ಲ ಟೆಕ್ನಿಕ್ ಅವ್ರು ಏನು ಹೇಳ್ತಾರೆ ಆ ಟೆಕ್ನಿಕ್ನ ಮಾಡ್ತೀವಿ. ಇವಾಗ ನಾವು ಇಲ್ಲಿ ಬೆಳೆದಿದ್ದೀವಿ. ಇವಾಗ ಚಿಕ್ಕ ಚಿಕ್ಕ ಹುಡುಗರು ಬರ್ತಿದ್ದಾರೆ ಒಂದು ನಾಲ್ಕೈದು. ನಮ್ಮಲ್ಲಿರೋ ಟೆಕ್ನಿಕ್ನ ಅವ್ರಿಗೊಂಚೂರು ಕಲಿಸಿ ಅವ್ರನ್ನ ಬೆಳೆಸಬೇಕು, ಆಮೇಲೆ ನಾವು ಬೆಳಿಬೇಕು ಅಂತ ಆಸೆ.
ಚಿಕ್ಕ ಮಕ್ಕಳು ಕೂಡ ಗರಡಿ ಮನೆಯೆಡೆಗೆ ಆಕರ್ಷಿತರಾಗಿದ್ದು ಯುವ ಜಟ್ಟಿಗಳೇ ನಾಚುವಂತೆ ಅಖಾಡದಲ್ಲಿ ಕುಸ್ತಿಯಾಡ್ತಾರೆ. ಗರಡಿ ಮನೆಯ ಒಳಾಂಗಣವನ್ನ ನೋಡೋದಾದ್ರೆ ಹದಿನಾಲ್ಕು ಅಡಿಯ ಮಣ್ಣು ತುಂಬಿಸಿದ ಅಖಾಡ ಇದಾಗಿರುತ್ತೆ. ಕೆಮ್ಮಣ್ಣು, ಕರ್ಪೂರ, ಅರಿಶಿನ, ಕುಂಕುಮ, ಗಂಧದ ಪುಡಿ, ಎಳ್ಳೆಣ್ಣೆ ಹಾಲು, ಮೊಸರು, ತುಪ್ಪ ಹೀಗೆ ವಿವಿಧ ಪದಾರ್ಥಗಳಿಂದ ಮಟ್ಟಿ ತಯಾರಿಸಲಾಗುತ್ತೆ. ಈ ಮಣ್ಣಿನಲ್ಲಿಯೇ ಪೈಲ್ವಾನರು ತಮ್ಮ ಇಡೀ ಕಾಳಗದ ಬದುಕನ್ನ ಕಳೀತಾರೆ. ಇಲ್ಲಿ ದೈಹಿಕ ಕಸರತ್ತು ನಡೆಸಲು ಪೂರಕವಾದ ವಾತಾವರಣ ಇದೆ. ಇಲ್ಲಿ ಕಡಿಮೆ ಪ್ರಮಾಣದಲ್ಲಿ ಗಾಳಿ ಬೆಳಕಿನ ವ್ಯವಸ್ಥೆ ಇದೆ. ಯಾಕಂದ್ರೆ ಬೆವರು ಹರಿಸಿ ದೇಹ ದಂಡಿಸಿದ ನಂತರ ದೇಹದಲ್ಲಿ ಉಷ್ಣತೆಯಿಂದ ಸೃಷ್ಟಿಯಾಗುವ ಶಕ್ತಿ ಕಾಯ್ದುಕೊಳ್ಳಲು ಇದು ಸಾಧ್ಯತೆಯಾಗತ್ತೆ. ಇನ್ನು ಗರಡಿಯಲ್ಲಿನ ಸಲಕರಣೆಗಳನ್ನ ನೋಡುವುದಾದ್ರೆ ಕೈಹಿಡಿ, ಮಧ್ಯ ರಂಧ್ರವಿರುವ ಕಲ್ಲು, ಕಲ್ಲು ಗುಂಡುಗಳು, ಮಲ್ಲಗಂಬ, ಮರದ ಗದೆಗಳನ್ನ ನೋಡಬಹುದು.
ನಾನು ಗೋಪಾಲಪ್ಪ ಅಂತ ತಿಗಳರಪೇಟೆಯಲ್ಲೇ ಹುಟ್ಟಿ ಬೆಳೆದವನು. ನಾನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಈ ಗರಡಿಗೆ ನಾವು ಎಂಟ್ರಿ ಮಾಡಿದ್ದೀವಿ. ಇಲ್ಲಿಂದ ನಾವು ಆವಾಗ ದಂಡ ಬಸ್ಗಿಗಳು ಹೊಡಿತಾ ಇದ್ವಿ. ದಂಡ ಒಂದು ಸಾವಿರ ಹೊಡಿತಾ ಇದ್ವಿ. ಬಸ್ಗಿ ಬಂದು ಒಂದು ಟ್ರಿಪ್ಗೆ ಇನ್ನೂರು ಇನ್ನೂರು ಹೊಡಿತಾ ಇದ್ವಿ. ಈಗ ಸಾವಿರ ಆಗುತ್ತೆ ಐದು ಟ್ರಿಪ್ ಮಾಡಿದ್ರೆ. ಆದರೆ ಹುಡುಗರು ಈ ಕಾಲದಲ್ಲಿ ಕಡಿಮೆ ಮಾಡ್ತಾರೆ. ಯಾಕಂದರೆ ಅವ್ರಿಗೆಲ್ಲ ಜಿಮ್ಮು, ಆ ಏರೋಬಿಕ್ಕು ಇದ್ರ ಮೇಲೆ ಖಯಾಲಿ ಅವ್ರಿಗೆ. ಹಳೆ ಪದ್ಧತಿನ ಬಿಡಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಇದೆಲ್ಲ ಮಾಡ್ತಾಯಿದ್ದೀವಿ. ನನಗೆ ಇವಾಗ ಅರವತ್ತ್ಮೂರು ರನ್ನಿಂಗಲ್ಲಿದೆ. ಅರವತ್ತನೇ ವರ್ಷದ್ದು ಮೈಸೂರಲ್ಲಿ ಹಿರಿಯ ಕುಸ್ತಿಪಟುಗಳಿಗೆ ಕುಸ್ತಿಗಳನ್ನ ಏರ್ಪಾಟು ಮಾಡಿದರು. ಆವಾಗ ಅಲ್ಲಿ ನಾನು ಹೋಗಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಅದು ನನ್ನ ಕುಸ್ತಿ ಡ್ರಾ ಆಯಿತು. ಏನೇ ಆದರೂ ವಯಸ್ಸಲ್ಲಿ ದುರ್ ದುಶ್ಚಟಗಳು ನಾವು ಕಲಿದೇ ಇದ್ದರೆ ಯಾವ ವಯಸ್ಸಲ್ಲಿ ಬೇಕಾದರೂ ಎಕ್ಸಸೈಸ್ ಮಾಡ್ಬೋದು ಅಂತ ನನ್ನ ಕಾನ್ಸೆಪ್ಟು. ಅಂದರೆ ಈ ಗರಡಿ ಮನೆಗೆ ಕುಸ್ತಿ ಗಿಸ್ತಿ ಮಾಡಬೇಕಾದ್ರೆ ಫಸ್ಟ್ ಆಫ್ ಆಲ್ ಸ್ಮೋಕಿಂಗ್ ಮಾಡಬಾರ್ದು, ಡ್ರಿಂಕ್ಸ್ ಮಾಡಬಾರ್ದು. ಇವೆರಡು ಕಲಿದೇ ಇದ್ದರೆ ಎಷ್ಟನೇ ವಯಸ್ಸಲ್ಲಿ ಯಾವಾಗ ಬೇಕಾದರೂ ಎಕ್ಸಸೈಸ್ ಮಾಡ್ಬೋದು.
ನನ್ನ ಹೆಸರು ಚೇತನ್ ಅಂತ. ನಾನು ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀನಿ. ಇವಾಗ ಸಮ್ಮರ್ ವೆಕೇಷನ್ ಅಂತ ಇಲ್ಲಿ ಕುಸ್ತಿ ಕಲ್ತ್ಕೊಳಕ್ಕೆ ಬಂದಿದ್ದೀನಿ. ಈ ಕುಸ್ತಿ ಕಲ್ತಾದ್ಮೇಲೆ ಇವಾಗ ನೈನ್ತ್ ಹೋಗ್ಬಿಟ್ಟು ಸ್ಕೂಲ್ ಲೆವೆಲಲ್ಲಿ ಕುಸ್ತಿ ಕಲ್ತ್ಕೊಬೇಕಂತ ಬಂದಿದ್ದೀನಿ. ನನಗೆ ಇಲ್ಲಿ ಯಾರಾದರೂ ಎದುರುಗಡೆ ಬಂದಾಗ ಅವ್ರು ಫೈಟ್ ಮಾಡೋಕೆ ಹೆಂಗಂತ ಹೇಳ್ಕೊಡ್ತಾರೆ. ನಮಗೆ ಟ್ರಿಕ್ಸ್ ಹೇಳ್ಕೊಡ್ತಾರೆ, ಹೆಂಗೆ ಅಟ್ಯಾಕ್ ಮಾಡಬೇಕು, ಅದಾದಮೇಲೆ ಏನೇನು ತಿಂದರೆ ಏನೇನು ಆಗುತ್ತೆ. ಈ ಸಮ್ಮರ್ ಕ್ಯಾಂಪಲ್ಲೆಲ್ಲ ಬರೀ ಕುತ್ಕೊಂಡು ಹೇಳ್ಕೊಡೋದು ಅದೆಲ್ಲ ಮಾಡ್ತಾರೆ. ಆದರೆ ಇಲ್ಲಿ ಎಕ್ಸಸೈಸು ಅದೆಲ್ಲ ಮಾಡಿಸ್ತಾರೆ. ಫಸ್ಟ್ ಫಸ್ಟ್ ಕಷ್ಟ ಅನಿಸುತ್ತೆ, ಅದಾದಮೇಲೆ ಹೋಗ್ತಾ ಹೋಗ್ತಾ ಈಸಿಯಾಗಿ ಅನಿಸುತ್ತೆ ಇದು.
ಹ್ಞೂ ಹ್ಞೂ
ನನ್ನ ಹೆಸರು ಸುಹಾಸ್ ಅಂತ. ನಮ್ಮ ತಾತ ನಮ್ಮಪ್ಪ ಮತ್ತು ಮತ್ತು ಪೈಲ್ವಾನು. ನಾನು ಇಲ್ಲಿ ಪೈಲ್ವಾನ್ ಆಗೋಕ್ಕೆ ಬಂದಿದ್ದೀನಿ. ದಿನ ಇಲ್ಲಿ ಕುಸ್ತಿ ಕುಸ್ತಿ ಮಾಡಿಸ್ತಾರೆ, ಆಮೇಲೆ ಡಂಬಲ್ಸು ಅದೆಲ್ಲ ಆಡಿಸ್ತಾರೆ, ಆಮೇಲೆ ದಂಡ ಬಸ್ಕಿ ಎಲ್ಲ ಓಡಿಸ್ತಾರೆ.
ಹ್ಞೂ
ಕಷ್ಟ.
ಈ ಬಸ್ಕಿ ದಂಡ ಹೊಡೆಯೋದೆಲ್ಲ ನೀನು ಮಾಡ್ತಾ ಇದೀಯಾ?
ಹಾಂ.
ಹ್ಞೂ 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 ಆಮೇಲೆ ಈಗ ಈಗ ನೀನು ಕುಸ್ತಿ ಮಾಡ್ಬೇಕಾದ್ರೆ ಏನೆಲ್ಲ ಟ್ರಿಕ್ಸ್ಗಳೆಲ್ಲ ಹೆಂಗೆ ಮಾಡ್ಬೇಕು ಅನ್ನೋದು ತಿಳ್ಕೊಂಡಿದ್ಯಾ? ಹೇಳ್ಕೊಟ್ಟಿದ್ದಾರಾ?
ಹಾಂ, ಹೇಳ್ಕೊಟ್ಟಿದ್ದಾರೆ ನಮಗೆ.
ಹ್ಞೂ ಏನು ಮಾಡ್ತೀಯಾ ಟ್ರಿಕ್ಸು? ಎದುರಾಳಿ ಇದ್ದರೆ, ಯಾರು ಇದ್ದರೆ
ಅದು ಆ ಇದು ಸಿಚುವೇಶನ್ ಹೆಂಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಸಂದರ್ಭ ಹ್ಞೂ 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 ಸೊ ಏನು ಕಷ್ಟ ಅನ್ನಿಸ್ತಾ ಇಲ್ಲ ನಿನಗೆ?
ಇಲ್ಲ.
ಖುಷಿ ಅನ್ನಿಸ್ತಾ ಇದೆಯಾ?
ಹ್ಞೂ.
ಹ್ಞೂ ಹ್ಞೂ ಇದೇ ಥರ ನಿಮ್ಮ ಕ್ಲಾಸಸ್ಸಲ್ಲಿ ಯಾರು ಬರ್ತಾ ಇದ್ದಾರಾ ಅಥವಾ ಒಬ್ಬನೇನಾ?
ನಾನೊಬ್ಬನೇ. ಇನ್ನೂ ನನ್ನ ಬರ್ತಾರೆ, ಇನ್ನು ಒನ್ ಟು ತ್ರೀ ಡೇಸಲ್ಲಿ ಬರ್ತಾಯಿದ್ದಾರೆ.
ಈಗ ಎಷ್ಟು ಗಂಟೆಯಿಂದ ಪ್ರಾಕ್ಟೀಸ್ ಮಾಡ್ತೀವಿ? ಡೈಲಿ ಎಷ್ಟು ಗಂಟೆಗೆ ಬರ್ತೀವಿ?
ನಾವು ಇಲ್ಲಿ ಫೋರ್ ಫೋರ್ ಅಂದರೆ ಫೋರ್ ತರ್ಟಿಗೆ ಬರ್ತೀವಿ, ಸಿಕ್ಸ್ ಓ ಕ್ಲಾಕ್ವರೆಗೂ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ
ಮನೇಲಾದ್ರು ಪ್ರಾಕ್ಟೀಸ್ ಮಾಡ್ತೀಯಾ ಇದನ್ನು?
ಇಲ್ಲ ಇಲ್ಲ.
ಇಲ್ಲೇ ಬಂದು ಪ್ರಾಕ್ಟೀಸ್ ಮಾಡ್ತೀವಿ.
ಹ್ಞೂ.
Thank you. ಇನ್ನೊಬ್ರು ಯಾರು?
ಹೀಗೆ ಶತಕ ವರ್ಷ ಪೂರೈಸಿ ಗರಡಿ ಮನೆ ಪರಂಪರೆಯನ್ನ ಉಳಿಸಿಕೊಂಡು ಹೋಗ್ತಾ ಇರುವ ಕುಂಜಣ್ಣ ಗರಡಿ ಮನೆ ಆಧುನಿಕತೆಯ ಸವಾಲನ್ನ ಮೆಟ್ಟಿ ನಿಲ್ಲಲಿ. K J Halli Suresh, special desk, Mayura news.
ನೋಡಿದ್ರಲ್ಲ ತಿಗಳರಪೇಟೆಯಲ್ಲಿರುವಂಥ ಕುಂಜಣ್ಣ ಗರಡಿ ಮನೆಯ ವ್ಯಾಯಾಮ ಶಾಲೆಯ ಚಿತ್ರಣ ಹೇಗಿತ್ತು ಅನ್ನೋದನ್ನು. ಇದು ಈ ಕಾರ್ಯಕ್ರಮದ ವಿಶೇಷ. ಈ ಕಾರ್ಯಕ್ರಮ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮತ್ತೊಂದು ವಿಶೇಷ ಸಂಚಿಕೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ಅಲ್ಲಿವರೆಗೂ ತಪ್ಪದೆ ನೋಡ್ತಾ ಇರಿ mayura ಸುದ್ದಿವಾಹಿನಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.